ಮಾಳ ಮಾಳ ಆನಂದ ನಿಲಯ ಶೇಖರೇಶ್ವರನ ವಜನ ನಂಬರ್ದ ಬಲ್ಲ ಮಲ್ಲ ಚಾನ್ಸರ್ಲು.
ಮಾಳ ಆನಂದ ನಿಲಯ ಎ. ಮಾಳ ಮಾಳ ಆನಂದ ನಿಲಯ ಎ 12:40.
ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ರನ ರಡ ನಂಬರ್ದ ಬಲ್ಲ ಮಲ್ಲ ಚಾನ್ಸರ್ಲು. ಚೆನ್ನೈಯ ಕೆರೆಟ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ಬಲದ ಮಲ್ಲ ಜಾತಿಯರ್ಲು.
14 17. ಮಾಳ ಆನಂದ ನಿಲಯ ಬಿ 11:78.
ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲದ ಮಲ್ಲ ಚಾನ್ಸರ್ಲು.
ಮುಂದಳಿಕೆ ಶ್ರೀಕಾಂತ್ ಭಟ್ರ ಬಲ್ಲ ಮಲ್ಲ ಒಂದನೇ ನಂಬರ್ದ ಈ ವರ್ಷದ ಕೂಟಲ್ಲಿ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ತೀರ್ಪಡೆಯ ನಂದಳಿಕೆ ಎ 11.40. ಬರ್ಬರ ಶನಿವಾರದಾನೆ ಐಕಳ ಭಾವದ ಕಂಬಳ.
ಇರುವೈಲು ದೊಡ್ಡ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ಬಲದ ಮಲ್ಲ ಚಾನ್ಸರ್ಲು.
ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಬಲ್ಲದ ಮಲ್ಲ ಚಾನ್ಸ್ ದೇರ್ಲು. ಇರುವ ಇಲ್ಲಿ ದೊಡ್ಡ ಗೊತ್ತು 12:50.
ಬಂಗಾಡಿ ದೇವಪಾಲ್ ದಿನಕರಾಜರ್ನ ಬಲದ ಮಲ್ಲ ಚಾನ್ಸ್ ತರಲು.
ಬಂಗಾಡಿ ದೇವಪಾಲ್ ದಿನಕ್ರಾಜರ್ನ ಬಲ್ಲದ ಮಲ್ಲ ಚಾನ್ಸರ್ಲು. ಚೆನ್ನೈ ಕಂಡು ಬರೋದು ಪುನಃ 12:69.
ಕೊಳಕ್ಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟಿಯಾಂಟ್ರನ್ನ ರಡ ನಂಬರ್ದ ಬಲದ ಮಲ್ಲ ಚಾನ್ಸ್ ತರಲು.
ಕೊಳಕೆ 21 ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾಂಡ್ರ ಎರಡನೇ ನಂಬರ್ದ ಬಲ್ಲ ಮಲ್ಲ ಕೊಳಕ್ಕೆ 21 ಬಿ 11:57.
ಕೊಳಕ್ಕಿರುವತ್ತೂರು ರೋಷನ್ ಶಂಕರ ಪೂಜಾರನ ಬಲದ ಮಲ್ಲ ಚಾನ್ಸ್ ತರಲು.
ಕೊಳಕ್ಕಿರುವತ್ತೂರು ರೋಷನ್ ಶಂಕರ್ ಪೂಜಾರನ ಬಲದ ಮಲ್ಲ ಚಾನ್ಸ್ ಇರಲು. ಕೊಳಕ್ಕಿರುವತ್ತೂರು ರೋಷನ್ ಶಂಕರ್ ಪೂಜಾರನ 13:99.
ಪ್ರಯತ್ನ ನೋಡಲಿ. ಮುಲ್ಕಿ ಅಂಗರಗುಡ್ಡೆ ಸಂಶು ಸಾಹೇಬರ್ನ ಬಲದ ಮಲ್ಲ ಚಾನ್ಸ್ ತರಲು.
ಮುಲ್ಕಿ ಅಂಗರಗುಡ್ಡೆ ಶಂಸು ಸಾಹೇಬರ್ನ ಬಲದ ಮಲ್ಲ ಚಾನ್ಸ್ ಇರಲು. ಮುಲ್ಕಿ ಅಂಗರಗುಡ್ಡೆ ಶಂಸು ಸಾಹೇಬರ್ನ 13:11.
ಶ್ರೀಕಾಂತ್ ಭಟ್ರನ ಮೂರನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ತರಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ಇರಲು. ನಂದಳಿಕೆ ಸಿ 11:73.
ದಿವಂಗತ ಬಾಬು ಪೋಸ್ಟ್ ಮ್ಯಾನ್ ಬಲದ ಮಲ್ಲ ಚಾನ್ಸ್ ತರಲು.
ಬೆಳುವಾಯಿ ಏನ್ ಬಿಟ್ಟು ದಿವಂಗತ ಬಾಬು ಪೋಸ್ಟ್ ಮ್ಯಾನ್ ಇಲ್ಲದಿರಲು. ಬೆಳುವಾಯಿ ಏನ್ ಬಿಟ್ಟು
13:40 ಕಡಂದಲೆ ಮುಡಾದೆಟ್ಟು ವಿಶ್ವನಾಥ ನಿವಾಸ ಕಾಲ್ಪಾಣ 12:71. ಕಕ್ಕೆಬದ ಕಲೆಕ್ತಾರೆ ಭವಾನಿ ದೇಜಣ್ಣ ಶೆಟ್ಟರನ್ನ ಬಲ್ಲದ ಮಲ್ಲ ಚಾನ್ಸರ್. ಕಕ್ಕೆಪದ ಕಲೆಕ್ತಾರು ಭವಾನಿ ದೇಜಣ್ಣ ಶೆಟ್ಟರ್ 12.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಲ್ಲರ್ನ ಬಲದ ಬಲ ಚಾನ್ಸರ್ಲು.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಲ್ಲರ್ನ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಲ್ಲರ್ನ ಬಲದ ಮಲ್ಲರ್ಲು 12-12.
ನಂದಳಿಕೆ ಶ್ರೀಕಾಂತ ಭಟ್ರನ್ನ ರಡ ನಂಬರ್ದ ಬಲದ ಚಾನ್ಸರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರನ್ನ ಎರಡನೇ ನಂಬರ್ದ ಬಲದ ಮಲ್ಲರ್ಲು. ನಂದಳಿಕೆ ಬಿ 11:93.
ಬಲದ ಚಾನ್ಸರ್ಲು.
ಹರೇಕಳ ಕೈಡೇಲಿ ಗೊತ್ತು ಮಿಥುನ್ ಎಂ ರೈಕಲ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು. ಹರೇಕಳ ಕೈಡೇಲಿ ಗೊತ್ತು ಬಿ 12.
ಲೋಕಯ್ಯ ಪೂಜಾರನ ಬಲದ ಬಲ ಚಾನ್ಸರ್ಲು.
ಕಟೀಲು ಕೊಂಡೇಲು ಕರ್ಗಿ ನಿವಾಸ ಲೋಕಯ್ಯ ಪೂಜಾರನ. ಕಟೀಲು ಕೊಂಡೇಲು ಕರ್ಗಿ ನಿವಾಸ ಲೋಕಯ್ಯ ಪೂಜಾರನ ಬಲದ ಮಲ್ಲ 13:70.
ಬಲದ ಬಲ ಚಾನ್ಸರ್ಲು.
ಬೋರಗುತ್ತು ಜಗದೀಶ್ ಶೆಟ್ಟರ್ನ ಬಲದ ಮಲ್ಲರ್ಲು. ಬೋರಗುತ್ತು ಜಗದೀಶ್ ಶೆಟ್ಟರ್ 12:82.
ವಿಜಯ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಬಲದ ಬಲ ಚಾನ್ಸರ್ಲು.
ವಿಜಯ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಬಲದ ಬಲ ಚಾನ್ಸರ್ಲು. ನಿಜಾರ್ ಪ್ರಸಾದ್ ನಿಲಯ 13:75.
ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಮುಂದಿನ ನಂಬರ್ದ ಬಲದ ಬಲ ಚಾನ್ಸರ್ಲು.
ಕೊಳಕೆ 21 ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರ ಮುಂದಿನ ನಂಬರ್ದ ಬಲ್ಲ ಮಲ್ಲ. ಕೊಳಕೆ 21 ಎ 13:21.
ಅರೆ ಗೇಟ್ ಇದ್ದಾರ ಅವಳು. ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಎರಡನೇ ನಂಬರ್ದ ಬಲ್ಲ ಬಲ ಚಾನ್ಸರ್ಲು.
ಕೊಳಕೆ 21 ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರ ಎರಡನೇ ನಂಬರ್ದ ಬಲ್ಲ ಮಲ್ಲ. ಕೊಳಕೆ 21 ಬಿ. 11:53.
ಮೂಡಕೊಡಜೆ ಗುರಿ ಅಂದ್ಬಿಟ್ಟು ಪ್ರಿಯಾಂಕಾ ಪರಮೇಶ್ವರ ಪೂಜಾರನ ಬಲ್ಲಮಲ್ಲ ಚಾನ್ಸರ್ಲು.
ಮೂಡಕೊಂಡ್ಬಿಟ್ಟು ಪ್ರಿಯಾಂಕಾ ಪರಮೇಶ್ವರ್ ಪೂಜಾರನ ಮೂಡಕೊಣಗೆ ಗುರಿ ಅಂದ್ಬಿಟ್ಟು ಪ್ರಿಯಾಂಕಾ ಪರಮೇಶ್ವರ್ ಪೂಜಾರನ ಬಲ್ಲಮಲ್ಲ 12:90.
ಮಿಥುನ್ ಎಂ ರೈಕಲ ಒಂದನೇ ನಂಬರ್ದ ಬಲ್ಲಮಲ್ಲ ಚಾನ್ಸರ್ಲು.
ಮಿಥುನ್ ಎಂ ರೈಕಲ ಒಂದನೇ ನಂಬರ್ದ ಬಲ್ಲಮಲ್ಲರ್ಲು ಹರಕಳಕ್ಕ ಇಡೆಯಲ್ಲಿ ಗೊತ್ತು ಎ 11:79.